K S R T C ಸೇರಿದಂತೆ ನಾಲ್ಕು ನಿಗಮಗಳ ಬಸ್ ಪ್ರಯಾಣದ ದರ ಹೆಚ್ಚಿಗೆ ಮಾಡಲು ರಾಜ್ಯ ಸರ್ಕಾರ ಈಗಾಗಲೇ ನಿರ್ಣಯ ಕೈಗೊಂಡಿದೆ. ಈಗಾಗಲೇ ಸಂಪುಟದಲ್ಲಿ ಬಸ್ ಪ್ರಯಾಣದ ದರ ಏರಿಕೆ ಪರಿಷ್ಕರಣೆಗೆ ಈಗಾಗಲೇ ಸಂಪುಟ ಒಪ್ಪಿಗೆ ನೀಡಿದೆ. ಇದ್ರ ಜೊತೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಸಾರಿಗೆ ಸಚಿವರಾದಂಥ Ramalingareddy ಅವರು. ಸರ್ ನಮಸ್ಕಾರ ಸರ್. ಈಗ ಸಂಪುಟದ ಮೀಟಿಂಗ್ ನಡೀತು. ಸಂಪುಟದಲ್ಲಿ ಶೇಕಡ ಹದಿನೈದರಷ್ಟು ಬಸ್ ಬಸ್ ಪ್ರಯಾಣದ ದರ ಏರಿಕೆಗೆ ಏನೋ ಒಪ್ಪಿಗೆ ನೀಡಿದೆ ಅಂತೆ, ಏನು ಹೇಳ್ತೀರಾ ಸರ್?
ನಾಲ್ಕು ಕಾರ್ಪೊರೇಷನ್ ಇದೆ. ಬಿ ಎಮ್ ಟಿ ಸಿನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೇರ್ ರಿವಿಷನ್ ಆಗಿತ್ತು. ಅಂದರೆ ಹತ್ತು ವರ್ಷಗಳಿಂದ ಫೇರ್ ರಿವಿಷನ್ ಆಗಿರಲಿಲ್ಲ. ಮತ್ತು ಕಲ್ಯಾಣ ಕರ್ನಾಟಕ, ವಾಯುವ್ಯ ಕರ್ನಾಟಕ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಜನವರಿ ಇಪ್ಪತ್ತೈದನೇ ತಾರೀಕು ಟಿಕೆಟ್ ದರ ಏರಿಸಿದ್ದು. ಅಂದರೆ ಈ ಇಪ್ಪತ್ತೈದನೇ ತಾರೀಕು ಬಂದರೆ ಐದು ವರ್ಷ ಆಗುತ್ತೆ. ಐದು ವರ್ಷಕ್ಕೆ ಮುಂಚೆ ಡೀಸೆಲ್ ಬೆಲೆ ಎಷ್ಟಿತ್ತು, ಸ್ಯಾಲ್ರೀಸ್ ಎಷ್ಟಿತ್ತು, ವೇರ್ ಆ್ಯಂಡ್ ಟೇರ್ ಎಷ್ಟಿತ್ತು, ಬಿ ಎಮ್ ಟಿ ಸಿನಲ್ಲಿ ಹತ್ತು ವರ್ಷಕ್ಕೆ ಮುಂಚೆ ಡೀಸೆಲ್ ಬೆಲೆ ಎಷ್ಟಿತ್ತು, ಇದೆಲ್ಲ ಅಜಗಜಾಂತರ ವ್ಯತ್ಯಾಸ. ಉದಾಹರಣೆಗೆ ನೋಡಿ ನಿಮಗೆ ಡೀಸೆಲ್ಲು ಹಿಂದೆ ಫೇರ್ ರಿವಿಷನ್ ಆಗೋಕ್ಕೆ ಮುಂಚೆ ಒಂದು ದಿನಕ್ಕೆ ಒಂಬತ್ತು ಕೋಟಿ ಹದಿನಾರು ಲಕ್ಷ ಬೇಕಾಗ್ತಿತ್ತು. ಈಗ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಡೀಸೆಲ್ ಖರ್ಚಾಗ್ತಾ ಇದೆ. ಆಮೇಲೆ ಸಿಬ್ಬಂದಿ ವೆಚ್ಚ ದಿನಕ್ಕೆ ಹಿಂದೆ ಹನ್ನೆರಡು ಕೋಟಿ ಎಂಬತ್ತೈದು ಲಕ್ಷ ಆಗ್ತಾಯಿತ್ತು, ಅಂದರೆ ಐದು ವರ್ಷಕ್ಕೆ ಮುಂಚೆ. ಈಗ ಹದಿನೆಂಟು ಕೋಟಿ ಮೂವತ್ತಾರು ಲಕ್ಷ ಆಗ್ತಾಯಿದೆ. ಈ ಥರ ಆದಾಯ ಜಾಸ್ತಿ ಆಗಿದೆ. ಆದಾಯ ಜಾಸ್ತಿ ಆದರೂ ಕೂಡ ಖರ್ಚು ಕೂಡ ಜಾಸ್ತಿ ಆಗ್ತಾಯಿದೆ. ಅದರಿಂದ ಮೂರು ಕಾರ್ಪೊರೇಷನಲ್ಲಿ ಐದು ವರ್ಷದಿಂದ ಬೆಲೆ ಏರಿಕೆ ಮಾಡಿರಲಿಲ್ಲ. ಒಂದು ಕಾರ್ಪೊರೇಷನ್ನಲ್ಲಿ ಬಿ ಎಮ್ ಟಿ ಸಿನಲ್ಲಿ ಹತ್ತು ವರ್ಷದಿಂದ ಮಾಡಿರಲಿಲ್ಲ. ಆಮೇಲೆ ಯೂನಿಯನ್ನವರು ಕೂಡ ನಮಗೆ ಫೇರ್ ರಿವಿಷನ್ ಮಾಡ್ತಾಯಿದ್ರೆ ನಮ್ಗೆ ಬರ್ತಬೇಕಾಗಿರ್ತಕ್ಕಂಥ ಸವಲತ್ತುಗಳು ಕೊಡೋಕ್ಕೆ ಆಗ್ತಾಯಿಲ್ಲ ಅಂತ ಅವರು ಕೂಡ ಇತ್ತು. ಮತ್ತು ಜನರಲ್ಲಾಗಿ ಸಂಸ್ಥೆಯನ್ನು ಉಳಿಬೇಕಲ್ಲ, ಸಂಸ್ಥೆ ಉಳಿಬೇಕಾದರೆ ಇವತ್ತು ಕ್ಯಾಬಿನೆಟ್ಗೆ ಮತ್ತು ನಾಲ್ಕು ಬೋರ್ಡುಗಳು ಅವರು ಒಂದು ಸುಮಾರು ಐದಾರು ತಿಂಗಳಿಂದಲೂ ಕೂಡ ಒತ್ತಾಯ ಹಾಕ್ತಾಯಿದ್ರು. ನಮ್ಮ ಖರ್ಚು ಆದಾಯ ಜಾಸ್ತಿ ಆಗಿದೆ, ಆದರೆ ಖರ್ಚು ಅಷ್ಟೇ ಜಾಸ್ತಿ ಆಗ್ತಾಯಿದೆ. ಅದರಿಂದ ಬೆಲೆ ಏರಿಕೆ ಮಾಡಬೇಕಂತ ಬೋರ್ಡ್ಗಳೆಲ್ಲ ಕಳಿಸಿದ್ರು. ಇವತ್ತು ನಿರ್ಣಯ ತೊಗೊಂಡಿದ್ದೀವಿ, ಹದಿನೈದು ಪರ್ಸೆಂಟ್ ಆಗಿದೆ.
ಸರ್.